ಕೆರೆಗಳನ್ನು ತುಂಬಿಸಲು ರೈತರಿಂದ ಆಗ್ರಹ. ನಗರದ ಮೂರು ಕೆರೆಗಳಿಗೆ ನೀರು ತುಂಬಿಸಿ ರೈತರಿಗೆ ಅನುಕೂಲ ಕಲ್ಪಿಸಬೇಕೆಂದು ಒತ್ತಾಯಿಸಿ ಹಿರೇಇಂಡಿ ಸುತ್ತಮುತ್ತಲಿನ ರೈತರು ಗುರುವಾರ ತಹಶೀಲ್ದಾರ್ BS Khadakbhavi ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡ ಕಾಸುಗೌಡ ಬಿರಾದಾರ್, ಅಶೋಕ್ ಅಕಲಾದಿ, ದೇವೇಂದ್ರ ಕುಂಬಾರ್, ಮಲ್ಲೋ ಗುಡ್ಡ ಮಾತನಾಡಿದರು. ಈಗಾಗಲೇ ಗುತ್ತಿ ಬಸವಣ್ಣ ಏತ್ ನೀರಾವರಿ ಕಾಲುವೆಗೆ ನೀರು ಹರಿಬಿಟ್ಟಿದ್ದು, ಅದೇ ಕಾಲುವೆ ಮುಖಾಂತರ ಹಿರೇಇಂಡಿ ಕೆರೆ ತುಂಬಿಸಬೇಕು. ಅಲ್ಲದೆ ಬಡಿಗೇರ್ ಕೆರೆ, ಮೋನಪ್ಪ ತಾಂಡ ಕೆರೆಗಳನ್ನು ಭುಯ್ಯಾರ್ ಲಿಫ್ಟ್ ಇರಿಗೇಷನ್ ಮೂಲಕ ತುಂಬಿಸಬೇಕೆಂದು ಆಗ್ರಹಿಸಿದರು. ಸಂತೋಷ್ ಲಾಳಸಂಗಿ, ಬಸು ಕುಂಟೋಜಿ ಮಾತನಾಡಿ, ಮಳೆಗಾಲವಿದ್ದರೂ ನಮ್ಮ ಭಾಗದಲ್ಲಿ ಸಮರ್ಪಕ ಮಳೆಯಾಗುತ್ತಿಲ್ಲ. ಕಾಲುವೆ, ನದಿಗಳ ಮೂಲಕ ಕೆರೆಗಳನ್ನಾದರೂ ತುಂಬಿದರೆ ಅಂತರ್ಜಲ ಮಟ್ಟ ಹೆಚ್ಚಾಗಿ ಬಾವೆ ಮತ್ತು ಕೊಳವೆ ಬಾವಿಗಳಿಗೆ ನೀರಾಗುತ್ತವೆ. ಇದರಿಂದ ರೈತರಿಗೆ ಬೆಳೆಗಳನ್ನು ಬೆಳೆಯಲು ಸಹಕಾರಿಯಾಗುತ್ತದೆ. ನೀರಾವರಿ ಇಲಾಖೆ ಅಧಿಕಾರಿಗಳು ಹಾಗೂ ಶಾಸಕರು, ಸಚಿವರು ನೀರು ತುಂಬಿಸಲು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು. ಅಶೋಕ್ ಅಕ್ಲಾದಿ, ದೇವೇಂದ್ರ ಕುಂಬಾರ್, ಅನಿಲ್ಗೌಡ್ ಬಿರಾದಾರ್, ಶ್ರೀಶೈಲ್ ಪೂಜಾರಿ, ಮಾಳು ಪೂಜಾರಿ, ಮಲ್ಲು ಗುಡ್ಲ, ಶಾಂತು ಲಾಳಸಂಗಿ, ಕಾಂತು ಹೊಟಗಿ, ಸಂತೋಷ್ ಲಾಳಸಂಗಿ, ಬಸು ಕುಂಟೋಜಿ, ಮಲ್ಲಪ್ಪ ಲಾಳಸಂಗಿ, ತುಕಾರಾಮ್ ತಾಂಬೆ, ಶಾಂತು ನಾಟಿಕಾರ್ ಸೇರಿದಂತೆ ಇನ್ನೂ ಅನೇಕ ರೈತರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಈ ಹೋರಾಟದಲ್ಲಿ ರೈತ ಮುಖಂಡರಾದ ಕಾಸುಗೌಡ ಬಿರಾದಾರ್ ಏನು ಮಾತನಾಡುತ್ತಿದ್ದಾರೆ ಕೇಳೋಣ ಬನ್ನಿ.
ಎರಡು ಪೀರಿಯಡ್ ಆದ್ರೂ ಕೂಡ ಶಾಸಕರು ಅದ್ರ ಬಗ್ಗೆ ಯೋಚನೆ ಸುದ್ದಿಗೆ ಮಾಡಿಲ್ಲ. ನೀವು ರೈತರಿಗೆ, ನಮ್ಮ ಭಾಗದ ರೈತರಿಗೆ ಏನಾದ್ರು ಅನ್ಯಾಯ ಮಾಡ್ಲಿಕತ್ತೀರಿ. ಶೀಘ್ರದಲ್ಲಿ ಅದನ್ನು ನೀರು ತುಂಬಬೇಕು ಅನ್ನುವಂಥದ್ದು. ಇವತ್ತು ಸಾಕಷ್ಟು ನೀರು ಹರಿದ್ರು ಕೂಡ ಏನ್ ನಮ್ಮ ಬುತ್ತಿ ಬಸವಣ್ಣ ಆಗಿರ್ಬೋದು, ನಮ್ಮ ಹಂಜಿ ಕೆರೆ ಮುಖಾಂತರ ನಮ್ಮ ಇಂಡಿ ಹಳ್ಳಕ್ಕೆ ನೀರು ಬಿಟ್ರೆ ಸಾಕಷ್ಟು ಎಂಟತ್ತು ಬಾಂದರ್ಗಳು ಅವ. ಆ ಬಾಂದರ್ಗಳು ನೀರು ಆಗಿದ್ವಪ್ಪ, ನೀರು ಬಿಟ್ಟಿದ್ವಿ ಆದ್ರೆ ಸಾಕಷ್ಟು ಏನದ ನಮ್ಮ ಜಮೀನುಗಳಿಗೆ, ಬೋರ್ಗಳಿಗೆ, ಬಾವಿಗಳಿಗೆ, ಅದನ್ನ ಕುಡ್ಲಿಕ್ಕೆ ದನಕರುಗಳಿಗೆ ನೀರು ಆಗ್ತಾವ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆ ನಾನು ಹೇಳಬೇಕು ಬಯಸ್ತಾ ಇದ್ದೇನೆ. ಆ ನಿಟ್ಟಿನೊಳಗ ಇವತ್ತು ನೀವು ಏನದ ಈ ಒಂದು ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗಾದ್ರೂ ಕೂಡ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಇವತ್ತು ಈ ಒಂದು ರೈತರ ಸಾಕಷ್ಟು ಸಲ ನಿಮ್ಮ ಮುಖಾಂತರ ಏನದ ಇದು ಗಮನಕ್ಕೆ ನಮ್ಮ ರೈತರು ತಂದಿದ್ದಾರೆ. ಈ ಒಂದು ನೀವು ಈ ಒಂದು ರೈತರಿಗೆ ಮನವಿಗೆ ಸ್ಪಂದಿಸಲಿಲ್ಲಪ್ಪ ಅಂತಂದ್ರೆ ಕೇಳಿದ್ರೆ ನಾವು ಇಡೀ ನಾವೆಲ್ಲರೂ ಕೂಡಿ ರೈತರಿಗೆ ಜೊತೆಯಲ್ಲಿ ಕೂಡಿ ಏನದ horaata.
ಏನದ ಸತ್ಯಾಗ್ರಹ ಮಾಡ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾವು ನಿಮಗೆ ತಿಳಿಸ್ಬೇಕಾಗ್ತದೆ.
ಈ ಒಂದು ಮನವಿಯನ್ನ ಓದಿ ಹೇಳ್ತಾ ಇದ್ದೀನಿ. ವಿಷಯ: ಗುತ್ತಿ ಬಸವಣ್ಣ ಏತ ನೀರಾವರಿ ಕಾಲುವೆ ನೀರು ಹರಿಸುವ ಕುರಿತು. ಮಾನ್ಯರೇ, ನಾವು ಇಂಡಿ ಗ್ರಾಮದ ಗ್ರಾಮಸ್ಥರಾಗೂ ಚೌಡ್ಯಾಳ ಹಳ್ಳ ಮತ್ತು ಅಂಜಗಿ ಕಾಲುವೆ ಮುಖಾಂತರ ನೀರು ಹರಿಬೇಕಾಗಿ ಸುಮಾರು 15 ದಿವಸಗಳ ಹಿಂದೆ ಗುತ್ತಿ ಬಸವಣ್ಣ ಕಾಲುವೆಗೆ ನೀರು ಹರಿಸಿಬಿಟ್ಟಿದ್ದಾರೆ. ಇನ್ನೂವರೆಗೂ ಚೌಡ್ಯಾಳ ಮತ್ತು ಚಿಕ್ಕಬೇನೂರ ಮತ್ತು ಇನ್ನೂ ನೀರು ಹರಿದು ಬಂದಿಲ್ಲ.